ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸಿರಾ ತಾಲೂಕು ರಂಗಭೂಮಿ ಕಲಾ ಸಂಘ ಸ್ಪಂದನ ಇದರ ಸಂಯುಕ್ತಾಶ್ರಯದಲ್ಲಿ ಐತಿಹಾಸಿಕವಾಗಿ ಸಿರಾ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಎರಡು ಬೃಹತ್ ಸೀನರಿಗಳಿಂದ ಮತ್ತು ಎಲ್ಲ ಒಂದು ಎಲ್ ಇ ಡಿ ಸ್ಕ್ರೀನ್ಗಳೊಂದಿಗೆ ವಿಶೇಷವಾಗ್ತಕ್ಕಂಥ ಒಂದು ಪೌರಾಣಿಕ ನಾಟಕವನ್ನು ಕುರುಕ್ಷೇತ್ರ ನಾಟಕವನ್ನು ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ರಾತ್ರಿ ಏಳು ಮೂವತ್ತಕ್ಕೆ ಇವತ್ತು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ನಮ್ಮ ಎಲ್ಲ ಪಾತ್ರಧಾರಿಗಳು ನಮ್ಮ ಎಲ್ಲ ನಾಟಕದ ಜವಾಬ್ದಾರಿ ಈಗಾಗಲೇ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೀವಿ ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಈ ತಾಲೂಕಿನ ಜನಪ್ರತಿನಿಧಿಗಳೇ ಆಗಿರ್ತಕ್ಕಂಥ ಜಯಚಂದ್ರ ಸಾಹೇಬ್ರವರು ಮತ್ತು ಸಂಸತ್ ಸದಸ್ಯರಾಗಿರ್ತಕ್ಕಂಥ ಗೋವಿಂದ ಕಾರಜೋಳರವರು ಇನ್ನೂ ಹಲವಾರು ಮುಖಂಡಗಳು ಇಲ್ಲಿಯ ಸ್ಥಳೀಯ ಮುಖಂಡರುಗಳು ಕೂಡ ಜನಪ್ರತಿನಿಧಿಗಳು ಕೂಡ ಈ ಒಂದು ವಿಶೇಷವಾಗ್ತಕ್ಕಂಥ ಕುರುಕ್ಷೇತ್ರ ನಾಟಕ್ಕೆ ಇವತ್ತು ಆಗಮಿಸಲಿದ್ದು ಅದರ ಜೊತೆಗೆ ನಾನು ಕೂಡ ಇವತ್ತು ಹೊಸದಾಗಿ ಒಂದು ದುರ್ಯೋಧನ ಪಾತ್ರವನ್ನು ನಿರ್ವಹಿಸಲಿದ್ದು ಇದಕ್ಕೆ ನಮ್ಮ ಸಾರಥ್ಯವಾಗಿ ನಮ್ಮ ಕಲಿಕೆರೆ ರವಣ್ಣನವರ ನೇತೃತ್ವದಲ್ಲಿ ನಮ್ಮ ಮೂರ್ತಿ ಮಹಶ್ ಅವರು ಮತ್ತು ನಮ್ಮ ಈ ತಂಡದ ಒಟ್ಟು ರುವಾರಿ ಆಗಿರ್ತಕ್ಕಂಥ ನಮ್ಮ ಚಲ್ಪತಿರವರು ನಾಟಕ ತಂಡದ ಸಂಪೂರ್ಣ ಜವಾಬ್ದಾರಿ ಮತ್ತು ರುವಾರಿಗಳು ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಲಿದ್ದು ನಾಟಕದ ಪಾತ್ರಧಾರಿಗಳು ಆಗಿದ್ದು ಈ ಒಂದು ವಿಶೇಷವಾಗ್ತಕ್ಕಂಥ ನಾಟಕಕ್ಕೆ ಇಡೀ ತಾಲೂಕಿನ ಎಲ್ಲ ಕಲಾಭಿಮಾನಿಗಳು ಮತ್ತು ನಮ್ಮ ನಾಗರಿಕ ಬಂಧುಗಳು ರೈತರುಗಳು ಮತ್ತು ಪಕ್ಕದ ಏನು ತಾಲೂಕು ಮತ್ತು ಜಿಲ್ಲೆಗಳಿಂದ ಭಾಳಷ್ಟು ಸಂಖ್ಯೆಯಲ್ಲಿ ನಮ್ಮ ಕಲಾವಿದರ ಒಂದು ತಂಡ ಬರ್ತಕ್ಕಂಥ ನಿರೀಕ್ಷೆ ಇದೆ ಇದಕ್ಕೆ ಪೂರ್ವಕವಾಗಿ ನಮ್ಮ ಅರಕ್ಷಕ ಠಾಣೆಯ ನಮ್ಮ ಶೇಖರ್ ಅವರು ಕೂಡ ಈ ಒಂದು ನಾಟಕಕ್ಕೆ ಸನ್ಮಾನಿತರಾಗಿ ಅವರನ್ನು ಕೂಡ ಇವತ್ತು ನಾವು ಆಹ್ವಾನಿಸಿದ್ದೀವಿ ಅವರ ಒಂದು ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿ ನಮ್ಮ ತಾಲೂಕಿಗೆ ಒಂದು ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ಡಿ ವೈಸ್ ಅವರು ಕೂಡ ಅವರಿಗೆ ಸನ್ಮಾನಿತರಾಗಿ ಆಹ್ವಾನಿಸೋದ್ರಿಂದ ಅವರು ಕೂಡ ಆಗಮಿಸಿದ್ದಾರೆ ಮತ್ತು ಸಾಕಷ್ಟು ಜನ ನಮ್ಮ ಅಧಿಕಾರಿಗಳು ಕೂಡ ತಾಲೂಕಿನ ಅಧಿಕಾರಿಗಳು ನಗರಸಭಾ ಜಿಶಾನ್ ರವರು ನಮ್ಮ ಹರೀಶ್ ಅವರು ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಆಗಿರ್ತಕ್ಕಂಥ ಆನಂದ್ಕುಮಾರವರು ಎಲ್ಲರೂ ಕೂಡ ಮತ್ತು ನಮ್ಮ ರುದ್ರೇಶ್ ನಗರಸಭಾ ಕಮಿಷನ್ರವರು ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ರವರು ಎಲ್ಲರ ನೇತೃತ್ವದಲ್ಲಿ ಒಂದು ವಿಶೇಷವಾಗ್ತಕ್ಕಂಥ ನಾಟಕವನ್ನು ನಿಮ್ಮೆಲ್ಲರ ಪತ್ರಿಕಾ ಮಾಧ್ಯಮದ ಒಂದು ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅದಕ್ಕೆ ನಮ್ಮ ಎಲ್ಲ ಕಲಾವಿದರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ನಡ್ಸ್ಕೊಡಬೇಕು ಮತ್ತೆ ಕಲೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು ಇದೊಂದು ಇದು ಒಂದು ರೀತಿಯ ವಿನೂತನವಾಗಿರ್ತಕ್ಕಂಥ ಜೀನಿ ಆರೋಗ್ಯವಾಗಿ ಜೀನಿ ಇದ್ದಲ್ಲಿ ಅನಾರೋಗ್ಯದ ಒಂದು ನಾಟಕ ಆಗಿರೋದ್ರಿಂದ ಇವತ್ತು ನಮ್ಮ ಎಲ್ಲ ಕಲಾಭಿಮಾನಿಗಳು ಆಗಮಿಸಿ ಗೊಳಿಸ್ಕೊಡ್ತೀರಾ ಅಂಥೇಳಿ ನಮ್ಮ ಎಲ್ಲ ಕಲಾವಿದರುಗಳಿಗೆ ಉಳಿಸಿ ಪ್ರಥಮವಾಗಿ ಎಲ್ಲ ಸಮಸ್ತ ತಾಲೂಕಿನ ಎಲ್ಲ ರಂಗಭೂಮಿ ಕಲಾವಿದರು ಕಲಾ ಪ್ರೇಕ್ಷಕರು ಕಲಾ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ಈ ನಾಟಕ ಈಗಾಗಲೇ ನಮ್ಮ ಎಸ್ ಆರ್ ಗೌಡರು ಹಾಗೆ ಒಂದು ವಿಶಿಷ್ಟವಾದ ವಿಭಿನ್ನವಾದ ನಾಟಕವನ್ನು ಪ್ರಪ್ರಥಮ ಬಾರಿಯಾಗಿ ಸಿರಾ ತಾಲೂಕಿನ ಇತಿಹಾಸದಲ್ಲಿ ಎರಡು ಸೀನರಿ ಒಳಗೊಂಡು ನಾವು ಅಭಿನಯಿಸ ಹೊರಟಿದ್ದೇವೆ ಅದಕ್ಕೆ ತಮ್ಮೆಲ್ಲರ ಸಹಕಾರ ಕಲಾವಿದರಾಗ್ಬೋದು ನಾಯಕರಾಗಿರ್ಬೋದು ಗಣ್ಯಮಾನ್ಯರಾಗಿರ್ಬೋದು ಎಲ್ಲರೂ ಸಹಕಾರ ನಮಗೆ ತುಂಬ ಅಗತ್ಯವಾಗಿರೋದರಿಂದ ಈ ನಾಟಕದ ಒಂದು ಪ್ರಚಾರ ಕಾರ್ಯಕ್ರಮವನ್ನು ತಾವು ಹೆಚ್ಚಿನ ರೀತಿ ಜನಸಾಮಾನ್ಯರಿಗೆ ತಲುಪುವಂತೆ ತಾವು ಅಂತ ನಂಬಿ ಈ ದಿನ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಹಾಗೆ ಈ ನಾಟಕ ಕೇವಲ ನಾಟಕ ಅಲ್ಲ ಒಂದು ಜನ ಆಳ್ವಿಕೆ ಇವ ಇವಾಗಿನ ಒಂದು ಸಮಾಜದ ಆಳ್ವಿಕೆಯನ್ನು ಒಂದು ಇಡೀ ಮುಷ್ಟಿಯಲ್ಲಿ ಹಿಡ್ಕೊಂಡು ನಡೆಸುವಂಥ ಒಂದು ಕಥಾ ವಸ್ತು ಯಾವುದೇ ನಾಟಕ ಆಗಲಿ ರಾಮಾಯಣ ಆಗಲಿ ಕುರುಕ್ಷೇತ್ರ ಆಗಲಿ ಅದರಲ್ಲಿ ಬಂದು ಹೋಗುವಂತಹ ಪಾತ್ರಗಳು ಏನನ್ನು ಮಾಡಿದ್ರೆ ಏನನ್ನಾಗುತ್ತೆ ಏನನ್ನು ನಾವು ಮಾಡಬಾರ್ದು ಅನ್ನೋ ಒಂದು ಅಂಶನ ಒಳಗೊಂಡಂಥ ನಾಟಕ ಆಗಿರೋದ್ರಿಂದ ಕುರುಕ್ಷೇತ್ರ ಅದರಲ್ಲಿ ಪ್ರತಿ ಒಂದು ಪಾತ್ರನೂ ಗಮನಿಸ್ಕೊಂಡು ಹೋಗ್ಬೇಕಾಗುತ್ತೆ ದುರ್ಯೋಧನ ಕೊಡದೆ ಕೆಟ್ಟ ಅಂತ ಶಕುನಿ ಕುತಂತ್ರ ಕೆಟ್ಟ ಅಂತ ಹೀಗೆ ಕರ್ಣ ದಾನ ಮಾಡಿ ಕೆಟ್ಟ ಅಂತ ಕರ್ಣ ಕೊಟ್ಟು ಕೆಟ್ಟರೆ ದುರ್ಯೋಧನ ಕೊಡದೆ ಕೆಟ್ಟ ಇಂಥವೆಲ್ಲ ಹಲವಾರು ಮಹತ್ತರವಾದ ಸಂದೇಶಗಳನ್ನು ಒತ್ತಂಥ ಕಥಾವಸ್ತುವು ಕುರುಕ್ಷೇತ್ರ ನಾಟಕ ಆಗಿರೋದ್ರಿಂದ ಈ ನಾಟಕವನ್ನು ತಾವೆಲ್ಲರೂ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕಾಗಿ ಮತ್ತೊಮ್ಮೆ ಕಳಕಳಿಯಿಂದ ಈ ಮೂಲಕ ತಮ್ಮ ಎಲ್ಲಾ ತಾಲೂಕಿನ ಮತ್ತು ನೆರೆ ರಾಜ್ಯದ ಮಡಕ್ಸರ ತಾಲೂಕು ಆಗಿರ್ಬೋದು ಹಿರಿಯೂರು ತಾಲೂಕು ಆಗಿರ್ಬೋದು ಮಧುಗಿರಿ ತಾಲೂಕು ಆಗಿರ್ಬೋದು ಅವ್ರ ಎಲ್ಲಾ ತಾಲೂಕಿನ ಅವರ ಕಲಾವಿದರಿಗೂ ನಾನು ಮತ್ತೊಮ್ಮೆ ಹೊಂದಿಸ್ತಾ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಸರಿಯಾಗಿ ಏಳು ಮೂವತ್ತಕ್ಕೆ ನಾವು ಒಂದು ಸಭೆಯನ್ನು ಕೂಡ ಆಯೋಜಿಸ್ತೀವಿ ಗಣ್ಯಮಾನ್ಯರಿಗೆಲ್ಲ ನಾವು ಸನ್ಮಾನ ಕಾರ್ಯಕ್ರಮ ಆಗಿರ್ಬೋದು ಅವರು ಆಹ್ವಾನಿಸೋದಾಗಿರ್ಬೋದು ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಎಂಟು ಗಂಟೆಗೆಲ್ಲ ನಾವು ಪಾತ್ರಧಾರಿಗಳು ವೇದಿಕೆ ಮೇಲೆ ಬರುವಂತಹ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ ದಯಮಾಡಿ ಕಲಾವಿದರು ವಿಳಂಬ ಮಾಡಿ ಏಳು ಗಂಟೆಗೆ ಸರಿಯಾಗಿ ತಾವೆಲ್ಲರೂ ಹಾಜರಿರಬೇಕು ಅಂತ ಈ ಮೂಲಕ ಎಲ್ರಿಗೂ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ವಿ ಈ ನಾಟಕವನ್ನು ಅಮರಾಪುರ ರಸ್ತೆ ಪ್ರೆಸಿಡೆನ್ಸಿ ಶಾಲೆಯ ಪಕ್ಕದ ಮೈದಾನದಲ್ಲಿ ಆಯೋಜಿಸಿದ್ದು ಎರಡು ಸೀನರಿ ಅಂದರೆ ಕೆಲವರಿಗೆ ಇದುವರೆಗೂ ಯಾರೂ ನೋಡಿಲ್ಲ ಅದು ಹೇಗಪ್ಪ ಅಂತ ಒಂದು ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸೋದುಂಟು ಏನು ಅಂದರೆ ಒಂದು ಸೀನಲ್ಲಿ ಒಂದು ಒಂದು ಸೀನ್ ನಡೀತಿರ್ಬೇಕಾದ್ರೆ ಮತ್ತೊಂದು ತಯಾರಿ ಮಾಡ್ಕೊತಿರ್ತಾರೆ ಇನ್ನೊಂದು ಸೀನ್ನಲ್ಲಿ ಈ ಸೀನ್ ಮುಗಿದ ತಕ್ಷಣ ಇದರಲ್ಲಿ ಕ್ಲೋಸ್ ಮಾಡಿ ಆ ಸೀನಲ್ಲಿ ಪ್ಲೇ ಶುರುವಾಗುತ್ತೆ ಆಗ ಸೀನ್ ಬೈ ಸೀನ್ಗೆ ಯಾವುದೇ ಅಂತರ ಇರೋದು ಗ್ಯಾಪ್ ಇರೋದಿಲ್ಲ ನಾಟಕ ಒಳ್ಳೆ ಕಾದಂಬರಿವಾದ ರೀತಿ ತರ ಸರಾಗವಾಗಿ ಹೋಗ್ತಾ ಇರುತ್ತೆ ಸೀನ್ ಇದರಲ್ಲೊಂದು ಸೀನ್ ನಡೆದ್ರೆ ಅದರಲ್ಲೊಂದು ಅದರಲ್ಲ ನಡೆದ್ರೆ ಇದರಲ್ಲೊಂದು ಹೀಗೆ ಮೇಲಾಗಿ ಏನಾದರೂ ಇವಾಗ ದುರ್ಯೋಧನ ಶ್ರೀಕೃಷ್ಣಕ್ಕೆ ಸಂಧಾನಕ್ಕೆ ಬರಬೇಕಾದ್ರೆ ಆ ಸೀನ್ ನಿಂದನೆ ಈ ಸೀನಿಗೆ ಬರ್ಬಹುದು ಎರಡು ಸೀನು ಎಲ್ ಇ ಡಿ ಮಹತ್ತರವಾದ ಎಲ್ ಇ ಡಿ ಹೊಂದಿರೋದ್ರಿಂದ ಅವರೆಲ್ಲ ಗ್ರಾಫಿಕ್ಸ್ ನಲ್ಲಿ ಇದು ಮಾಡ್ತಾರೆ ಬಹಳ ವಿಶಿಷ್ಟವಾಗಿರುತ್ತೆ ನೀವು ಬಂದು ನೋಡಿದ್ರೆ ನಾವು ಹೇಳೋದಕ್ಕಿಂತ ನೀವು ಬಂದು ನೋಡಿದ್ರೆ ಅರ್ಥ ಆಗುತ್ತೆ ಎರಡು ಸೀನಲ್ಲಿ ನಾಟಕ ಎಷ್ಟು ಅದ್ಭುತವಾಗಿರುತ್ತೆ ಅಂತ ಅದನ್ನ ನಾವು ಇದು ಈ ನಾಟಕ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ನಮ್ಮ ತಾಲ್ಲೂ ನಮ್ಮ ಮಿತ್ರರಾದ ಎಸ್ ಆರ್ ಗೌಡ್ರ ಮಹತ್ವದ ಆಸೆ ಈ ಮೂರು ವರ್ಷದಿಂದ ನನ್ನನ್ನ ಪ್ರಶ್ನಿಸ್ತಾ ಇದ್ರು ಇಲ್ಲ ನಾವು ಮೂರು ಸೀನ್ ನಾಟಕ ಆಡಬೇಕು ಅಂದ್ರು ಇಲ್ಲ ಗೌಡ್ರೆ ಕಷ್ಟ ಆಗ್ತದೆ ಬಹಳ ವಿಶಾಲವಾದ ಪ್ಲೇಸ್ ಬೇಕಾಗುತ್ತೆ ಅಂತ ಹೇಳಿದಾಗ ಹೀಗೆ ಮಾತಾಡ್ತಾ ಮಾತಾಡ್ತಾ ಈಗಿನ ರಾಜ್ಯೋತ್ಸವ ಆಚರಣೆ ಮಾಡಬೇಕು ಅಂತ ಕೂತ್ಕೊಂಡಾಗ ಯಾವ ರೀತಿ ಮಾಡ್ಬೋದು ಅಂದರೆ ಬಿಡಿ ಎರಡು ಸೀನ್ನಲ್ಲಿ ನಾಟಕ ಹಾಡಿಬಿಟ್ಟು ಆ ಕನ್ನಡ ಅಂಬ ಸೇವೆಯನ್ನು ಈ ಮೂಲಕ ಮಾಡೋಣ ಅಂತ ತೀರ್ಮಾನ ತಗೊಂಡು ಇದಕ್ಕೆಲ್ಲ ನೆರವು ಕಲ್ಕೆರೆ ರವಿಕುಮಾರ್ ಅಣ್ಣವರು ಎಸ್ ಆರ್ ಗೌಡ್ರು ಅವರ ನೆರವಿನಿಂದ ನಾವೆಲ್ಲ ಕಲಾವಿದರು ಒಗ್ಗೂಡ್ಕೊಂಡು ನಿಷ್ಠೆಯಿಂದ ತರಬೇತಿ ಮಾಡ್ಕೊಂಡಿದ್ದೀವಿ ಈ ನಾಟಕ ನಮಗೆ ದೇವರಲ್ಲಿ ಪ್ರಾರ್ಥಿಸೋದೇನಪ್ಪ ಅಂದ್ರೆ ಆ ವರುಣ ಕೂಡ ನಮಗೆ ಕರುಣಿಸ್ಲಿ ನೀವು ಕೂಡ ಎಲ್ಲಾರು ಆ ವರುಣಿಗೆ ಒಂದು ಮೊರೆ ಹೋಗಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೆ ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ ಇದು ಗ್ಯಾಸ್ಟ್ರಿಕ್ ಗೆ ಉತ್ತಮ ಆಹಾರ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ ಸೂಪರ್ ಮಾರ್ಕೆಟ್ ಹೋಟೆಲ್ ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು